ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಈ ಹೊಸ ದಿನದಲ್ಲಿ ನಿಮ್ಮೆಲ್ಲರನ್ನ ನೋಡುವುದರಲ್ಲಿ ನಾನು ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಸಂತೋಷವಾಗಿ ಕೊಡುವವನನ್ನು ದೇವರು ಪ್ರೀತಿಸುತ್ತಾರೆ. ಅದಕ್ಕೆ ಆಧಾರವಾಗಿ ಎರಡು ಕೊರಿಂಥ ಒಂಬತ್ತನೇ ಅಧ್ಯಾಯ ಏಳನೆಯ ವಾಕ್ಯ, ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರದು. ದೇವರು ಮನುಷ್ಯನಲ್ಲಿ ಇಷ್ಟಪಡುವಂಥ ಗುಣ ಯಾವುದಂದರೆ ಸಂತೋಷವಾಗಿ ಕೊಡುವಂಥ ಗುಣ. ಜ್ಞಾನೋಕ್ತಿ ಹತ್ತೊಂಬತ್ತು ಹದಿನೇಳು ಹೇಳ್ತದೆ, ಬಡವರಿಗೆ ದಯ ತೋರಿಸುವವನು ಯೆಹೋವನಿಗೆ ಸಾಲ ಕೊಡ್ತಾನಂತೆ. ಅದೇ ಪ್ರಕಾರ ನಾವು ಬಡವರಿಗೂ ಅವಶ್ಯಕತೆಯಲ್ಲಿರುವವರಿಗೂ ಧಾರಾಳವಾಗಿ ಕೊಡುವುದಾದರೆ ದೇವರು ಈ ಸಹಾಯವನ್ನು ತನಗೆ ಮಾಡಿದಂತೆ ತಿಳಿದುಕೊಂಡು ನಮಗೆ ಸರಿಯಾದ ಸಮಯದಲ್ಲಿ ಹಿಂತಿರುಗಿಸಿ ಕೊಡ್ತಾರಂತೆ. ಅದೇ ರೀತಿ ನಾವು ದೇವರ ಸೇವೆಗೆ ಕೊಡುವುದಾದರೆ ದೇವರು ಅದನ್ನು ಮಾನಿಸಿ ಎರಡರಷ್ಟಾಗಿ ದೇವರು ನಿಮಗೆ ಹಿಂತಿರುಗಿಸಿ ಕೊಡುತ್ತಾರೆ. ನೀವು ಬಾಯಾರಿದವರಿಗೆ ಕುಡಿಯಲು ಕೊಟ್ಟರೆ ಅದರ ಫಲವನ್ನು ನೀವು ಕೊಯ್ಯುತ್ತೀರಾ. ಯೇಸುಸ್ವಾಮಿ ಹೇಳಿದ್ದಾರೆ ಏನಂತ ಹೇಳಿದ್ರೆ, ಈ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನನ್ನ ಮಾಡಿದ್ದೀರೋ ಅದನ್ನು ನನಗೂ ಮಾಡಿದ ಹಾಗಾಯಿತು. ಹಾಗಾದರೆ ನಮ್ಮ ಜೀವಿತದಲ್ಲಿ ಕೊಡುವಾಗ ಯಾವ ಮನೋಭಾವದಿಂದ ಕೊಡುತ್ತೇವೆ ಎಂಬುದು ಬಹಳ ಮುಖ್ಯ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಸಲ ಒಬ್ಬ ಯೌವನಸ್ಥ ಹುಡುಗಿ ಕಲ್ವಾರಿಯಲ್ಲಿ ಮಾಡಿದ ದೊಡ್ಡ ತ್ಯಾಗದ ನಿಜವಾದ ದೇವರ ಪ್ರೀತಿ ಅರ್ಥ ಮಾಡಿಕೊಳ್ಳಲಿಲ್ಲ. ಅವಳು ಎಲ್ಲ ಜನರೊಡನೆ ಜಗಳ ಮಾಡುವುದರಲ್ಲಿ ಸಂತೋಷ ಪಡುತ್ತಾ ಇದ್ದಳು. ಅದು ಮಾತ್ರವಲ್ಲ, ಏನೂ ಕೊಡ್ತಾ ಇರಲಿಲ್ಲ, ಬಹಳ ಜಿಪುಣಿಯಾಗಿದ್ದಳು. ಆದರೆ ಸರ್ವಶಕ್ತ ದೇವರು ತನ್ನ ಅಳತೆಗೆ ಮೀರಿದ ಕೃಪೆಯಿಂದ ಅವಳ ಜೀವನವನ್ನು ದೇವರು ಒಂದು ದಿವಸ ಸಂಧಿಸಿದರು. ಅವಳ ಜೀವನ ಪರಿಪೂರ್ಣವಾಗಿ ಬದಲಾಯಿತು. ನನ್ನ ದೇವರು ನನ್ನನ್ನು ರಕ್ಷಿಸಲು ತನ್ನನ್ನೇ ಸಜೀವ ಯಜ್ಞವಾಗಿ ಅರ್ಪಿಸಿಕೊಂಡಿದ್ದಾರೆಂಬುದಾಗಿ ಆಗ ಆ ದೈವಿಕವಾದ ಪ್ರೀತಿಯನ್ನು ಅವಳು ತಿಳಿದುಕೊಂಡಳು. ತಿಳಿದುಕೊಂಡ ಮೇಲೆ ಅವಳು ಸುಮ್ಮನಿರಲಿಕ್ಕಾಗಲಿಲ್ಲ. ಅವಳ ಜೀವನದಲ್ಲಿ ಎಲ್ಲ ಕಾರ್ಯಗಳಲ್ಲಿ ಕೊಡುವಂಥ ವಿಷಯದಲ್ಲಿ, ದೇವರ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ, ಓ ಸ್ತೋತ್ರ, ಎಲ್ಲದರಲ್ಲಿ ಅವಳು ದೇವರನ್ನ ಪ್ರೀತಿಸಿ ಓ ಸ್ತೋತ್ರ ಕೊಡುವುದಕ್ಕೆ ಆರಂಭಿಸಿದಳು. ಅದು ಮಾತ್ರವಲ್ಲ, ಅವಳು ಬಡವರಿಗಾಗಿ, ಅವಶ್ಯಕತೆಯಲ್ಲಿರುವವರಿಗಾಗಿ, ಅನಾಥರಿಗೆ, ವಿಧವೆಯರಿಗೆ ಧಾರಾಳವಾಗಿ ಕೊಡುತ್ತಾ ಬರುತ್ತಿದ್ದಳು. ತನ್ನ ಜೀವನದ ಅಂತ್ಯದವರೆಗೂ ತಾನು ಕೊಡುತ್ತೇನೆ, ಬೇರೆಯವರಿಗೆ ಸಹಾಯ ಮಾಡ್ತೇನೆ ಎಂಬುದಾಗಿ ನಿರ್ಧಾರ ಮಾಡಿಕೊಂಡಳು. ಮಾಡಿದ್ದು ಮಾತ್ರವಲ್ಲ, ಕೊಟ್ಟದ್ದರ ನಿಮಿತ್ತ ದೇವರು ಅವಳ ಜೀವಿತವನ್ನು ಇನ್ನೂ ಹೇರಳವಾದ ರೀತಿಯಲ್ಲಿ ಆಶೀರ್ವದಿಸಿದರು. ಪ್ರೀತಿಯುಳ್ಳ ದೇವಜನರೇ, ನಾವು ಕರ್ತನ ಒಳ್ಳೆ ದಾರಿಗಳನ್ನು ಕಲಿತು ಬಡವರಿಗೆ, ಅವಶ್ಯಕತೆಯಲ್ಲಿರುವವರಿಗೆ ನಮ್ಮ ಕೈಲಾದದ್ದನ್ನು ಸಹಾಯ ಮಾಡುವಾಗ, ದೇವರ ಸೇವೆಗಾಗಿ ಕೊಡುವಾಗ, ದೇವರ ರಾಜ್ಯಕ್ಕಾಗಿ ಬಿತ್ತುವಾಗ ಕರ್ತನು ನಮ್ಮನ್ನು ಸಹ ಆಶೀರ್ವದಿಸ್ತಾರೆ. ಈ ದಿನಗಳಲ್ಲಿ ಅನೇಕ ದೇವ ಸೇವಕರು ಯಥಾರ್ಥವಾಗಿ ನಂಬಿಕೆಯಿಂದ ಸೇವೆ ಮಾಡ್ತಾ ಇದ್ದಾರೆ. ಆದರೆ ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ. ಓ ಸ್ತೋತ್ರ. ದೇವರ ರಾಜ್ಯಕ್ಕಾಗಿ ಅಂಥವರಿಗೆ ಸಹಾಯ ಮಾಡ್ರಿ. ಅದಕ್ಕೆ ಗಲಾತ್ಯ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಾಕ್ಯ ಹೇಳ್ತದೆ, ನಾವೆಲ್ಲರಿಗೂ ಒಳ್ಳೆಯದನ್ನು ಮಾಡೋಣ, ವಿಶೇಷವಾಗಿ ಒಂದೇ ಮನೆಯಂತಿರುವ ಕ್ರಿಸ್ತ ನಂಬಿಕೆ ಉಳ್ಳವರಿಗೆ ಮಾಡೋಣ ನಿಜವಾಗ್ಲೂ. ಹಾಗಾದರೆ ಕೊಡುವವರನ್ನು ದೇವರು ಪ್ರೀತಿಸುತ್ತಾನೆ. ನಾವು ಸಂತೋಷದಿಂದ ದೇವರ ರಾಜ್ಯಕ್ಕೆ ಕೊಡುವವರಾಗಿರೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ಹೊಸ ದಿನದಲ್ಲಿ, ಈ ಸುಂದರವಾದ ದಿನದಲ್ಲಿ ದೇವರನ್ನು ವಂದಿಸ್ರಿ. ಒಂದು ತೀರ್ಮಾನ ತೆಗೆದುಕೊಳ್ಳೋಣ. ಸ್ವಾಮಿ, ನಾನು ಕೂಡ ಸಂತೋಷವಾಗಿ ಕೊಡಲಿಕ್ಕೆ, ಸಂತೋಷವಾಗಿ ದೇವರೇ ನಿಮ್ಮ ರಾಜ್ಯಕ್ಕೆ ಬಿತ್ತಲಿಕ್ಕೆ ನನಗೆ ಕೃಪೆಯನ್ನು ಕೊಡ್ರಿ ಎಂಬುದಾಗಿ ಹೇಳ್ರಿ. ಹಾಲೆಲೂಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಸಂತೋಷವಾಗಿ ಕೊಡುವವನ ಮೇಲೆ ನಿಮಗೆ ಪ್ರೀತಿ ಇದೆಯಪ್ಪ. ನಮಗಾಗಿ ನಿಮ್ಮ ಜೀವವನ್ನೇ ಕೊಟ್ಟೆ ದೇವರೇ ಸ್ತೋತ್ರ. ನಮ್ಮ ಜೀವಿತದಲ್ಲಿ ಕೂಡ ಸ್ವಾಮಿ, ನೀವು ನಮ್ಮನ್ನು ಬ್ಲೆಸ್ ಮಾಡಿರುವಾಗ, ಆಶೀರ್ವದಿಸಿರುವಾಗ ನಾವು ಸಹ ಕರ್ತನೆ ಬಡವರನ್ನು ನೆನಪು ಮಾಡಿಕೊಳ್ಳುವಂತೆ, ಅನಾಥರನ್ನ ನೆನಪು ಮಾಡಿಕೊಳ್ಳುವಂತೆ, ದೇವರ ಸೇವೆಗಾಗಿ, ದೇವರ ರಾಜ್ಯಕ್ಕಾಗಿ ಸಂತೋಷವಾಗಿ ಬಿತ್ತಲಿಕ್ಕೆ, ಕೊಡಲಿಕ್ಕೆ ನಮಗೆ ಸಹಾಯ ಮಾಡಿರಿ ಸ್ವಾಮಿ. ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಜನರನ್ನ ಬ್ಲೆಸ್ ಮಾಡಿರಿ. ಈ ಹೊಸ ದಿನದಲ್ಲಿ ಜನರು ಸ್ವಾಮಿ ಅದ್ಭುತವಾಗಿ ಅಪ್ಪ ಅವರ ಅಗತ್ಯತೆಗಳು ಸಂಧಿಸಲ್ಪಡಲಿ. ಹೋಗುವಾಗ ಬರುವಾಗ ನಿಮ್ಮ ಪ್ರೊಟೆಕ್ಷನ್ ಉಂಟಾಗಲಿ. ಯಾವ ಕೇಡುಗಳು, ದುರಾತ್ಮನ ಕ್ರಿಯೆಗಳು, ದುಷ್ಟಾತ್ಮನ ಕ್ರಿಯೆಗಳು ಮುಟ್ಟದಂತೆ ಕಾಪಾಡ್ರಿ, ಅದ್ಭುತ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಸಂತೋಷವಾಗಿ ಕೊಡುವವರಾಗಿರೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸ್ತಾರೆ. ಈ ದೈನಂದಿನ ಜ್ಞಾನಗಳು ನಿಮಗೆ ಆಶೀರ್ವಾದಕರವಾಗಿದೆಯಾ? ಹಾಗಾದರೆ ಇತರರೊಂದಿಗೆ ಶೇರ್ ಮಾಡಿರಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನಾಳೆ ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತಾನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.